ಹಲೋ ಗೆಳೆಯರಿ, ಎಲ್ಲರಿಗೂ ನಮಸ್ಕಾರ. Mode On ಚಾನೆಲ್ಗೆ ಸುಸ್ವಾಗತ. ಈ ಸತಿ ಈ ವಿಡಿಯೋನ ನೀವು ಖಂಡಿತ ಫುಲ್ ಆಗಿ ನೋಡಲೇಬೇಕು. ಯಾಕಪ್ಪ ಅಂದರೆ ಬರೀ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬಂದಿರುವಂಥ ಹೊಸ ಹೊಸ ವೆರೈಟೀಸ್ಗಳನ್ನ ಬಂದ್ಬಿಟ್ಟು ಈ ಸತಿ ವಿಡಿಯೋದಲ್ಲಿ ತೋರಿಸಿದ್ದಾರೆ. ಸೂಪರ್ ಆಗಿದೆ ರೀ, ಸೀರಿಯಸ್ ಆಗಿ ಈ ಪ್ರೈಸ್ಗೆ ಇದು ವರ್ತ್ ಅಂತ ಅನ್ನೋ ಥರ ಇದೆ. ಅದು ಮಾತ್ರ ಅಲ್ಲದೆ ಯುಗಾದಿ ಹಬ್ಬ ಅನ್ನೋದ್ರಿಂದ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ತೊಗೊಂಬಂದಿದ್ದಾರೆ ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅವರು. ಸೊ ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಇರೋ ನಂಬರು ಕಾಲ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಕ್ಬಿಡುತ್ತೆ. ಸೊ ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ನೇ ಬಂದು ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನರಿಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಾನು ದಯವಿಟ್ಟು ಒತ್ತಿ ಒತ್ತಿ ಹೇಳ್ತೀನಿ, ಕರಿಯೋರಿಂದ ದಯವಿಟ್ಟು ಹೋಗಬೇಡಿ. ಯಾಕಂತಂದರೆ ಸಾಕಷ್ಟು ಕಸ್ಟಮರ್ಸ್ ನನಗೆ ಬಂದು ಹೇಳಿದ್ದಾರೆ, ಸರ್ ನಿಮ್ಮ ಅಂಗಡಿಗೆ ಅಂತ ಬಂದ್ವಿ, ನಿಮ್ಮ ನಮ್ಮನ್ನು ಕನ್ಫ್ಯೂಷನ್ ಮಾಡಿ ಬೇರೆ ಕಡೆ ಕರ್ಕೊಂಡೋಗಿ ಕಾಲು ಕೈಲ ನಾವು ಬಂದ್ಬಿಟ್ಟ ಸರ್, ಮೇಲೆಲ್ಲ ಹತ್ತಿಸ್ಬಿಟ್ರು ಅಂತ ಹೇಳ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ನಿಮ್ಗೇನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರೀಸು ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸು, ಗೌನ್ ಸ್ಟಿಚಿಂಗು ಅದನ್ನು ಕೂಡ ನಾವು ನಿಮಗೆ ಮಾಡಿಕೊಡ್ತೀವಿ. ನೋಡಿ, ನಮ್ಮ ವೈಫೇ ಮಾಡೋದು ಅದನ್ನು. ಆ ಕಡೆ ತೋರಿಸಿ ಮೇಡಮ್ ಕ್ಯಾಮ್ರಾ ಒಂದ್ಸತಿ. ನೋಡಿ, ಇವರೇ ಮಾಡೋದು, Videos ಎಲ್ಲ ಮಾಡ್ತಾರೆ ಇವರು.
Hello ma'am.
ನಮ್ಮಲ್ಲಿ ನಿಮಗೆ ಎಲ್ಲ ವೆರೈಟೀಸು ಸಿಕ್ಕತ್ತೆ. ಜೊತೆಗೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ ಮೇಡಮ್.
ಓಕೆ,
ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇನ್ನೂರೈವತ್ತು ರೂಪಾಯಿ ರೇಂಜಲ್ಲಿ.
ಹಾಂ ಹಾಂ
ಪ್ರತಿ ಟೈಮ್ ನಾನು ತೋರಿಸ್ತಾ ಇದ್ದೀನಿ ಟೂ ಫಿಫ್ಟಿ ರೇಂಜಲ್ಲಿ ವೆರೈಟೀಸು. ಬಟ್ ಈ ಸಲ ಕೊಡ್ತಾರ ವೆರೈಟೀಸು ಕಂಪ್ಲೀಟ್ಲಿ ಡಿಫರೆಂಟು, ಲೇಟೆಸ್ಟು. ಆ ಡಿಸೈನ್ಗಳನ್ನ ನೀವು ಅಬ್ಸರ್ವ್ ಮಾಡ್ಬೋದು. ಎಲ್ಲ ಹೊಸ ಪ್ರಿಂಟ್ಸ್ಗಳು ನೋಡಿ. ಹಿಡ್ಕತ್ತಿದಂಗೆ ಜಾರ್ ಬಿದ್ದೇ ಹೋಯ್ತಾ ಅದು, ಅಷ್ಟೊಂದು ಸಾಫ್ಟ್ ಆಗ್ಬಿಡೋದು ಇದು.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರ ಇದು ಬಂದ್ಬಿಟ್ಟು ನಿಮಗೆ ಕಾಟನ್ ಸೀರೆಗಳಾಗಿರುತ್ತವೆ.
ಭಾಳ ಭಾಳ ಚೆನ್ನಾಗಿದೆ.
ಬರೀ ಟೂ ಫಿಫ್ಟಿ ರೇಂಜಲ್ಲಿ ಈ ಕಲೆಕ್ಷನ್ಸ್ ನಿಮ್ದಾಗಿಸ್ಕೊಳ್ಬೋದು.
ಹೌದು
ಸಿಂಗಲ್ ಪೀಸ್ ಕೂಡ ನೀವು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಬೋದು.
ಹೌದು,
ಆ, ನನಗೆ ಕೇಳಿದ್ರೆ ಅಂದ್ರೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಇದೊಂಥರ ಹಾಟ್ ಕೇಕ್ ಅಂತಾನೆ ಹೇಳ್ಬೋದು.
yes madam,
idli dosa ತರ ಪ್ರತಿದಿನ ಸೇಲ್ ಆಗ್ತಾನೆ ಇರುತ್ತೆ.
yes,
so ಈ ಕಲೆಕ್ಷನ್ಸ್ ಏನಾದ್ರು ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Super quality. In case colour fade ಆಯ್ತು ಅಥವಾ ಡ್ಯಾಮೇಜ್ ಇತ್ತು ಅಂದ್ರೆ ರಿಟರ್ನ್ ಎಕ್ಸ್ಚೇಂಜ್ ಅವೈಲಬಲ್ ಇದೆ, ಓಕೆನಾ?
ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಇನ್ನೊಂದೇನೆಂದರೆ ಯಾವುದು ಅಸಾರ್ಟೆಡ್ ಪೀಸ್ಗಳಿರಲ್ಲ, ಎಲ್ಲ ಪ್ರತಿಯೊಂದು ಕೂಡ ಸೆಟ್ ವೈಸ್ ವೆರೈಟೀಸ್ ಸಿಕ್ಕತ್ತೆ.
ಹಾ, ಮಾಡ್ಕೊಡಿ. ಓಕೆ, ಸೊ ಫ್ರೆಂಡ್ಸ್ ನೋಡಿ, ಯಾರಿಗಾದ್ರೂ ಬೇಕು ಅಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಈಗ ನಾನು ನಿಮಗೆ ತೋರಿಸೋದು ಒಂದು ಮುನ್ನೂರ ಐವತ್ತು ರೂಪಾಯಿ ರೇಂಜಲ್ಲಿ ಈ ಸಲ ತ್ರೀ ಫಿಫ್ಟಿ ರೇಂಜ್ಗೂ ವೆರೈಟೀಸ್ ತಂದಿದ್ದೀನಿ. ಸಖತ್ತಾಗಿದೆ. ಇದು ಬಂದ್ಬಿಟ್ಟು ಖುಷಿ ಸಿಲ್ಕ್ ಅಂತ.
ಓಕೆ,
ಖುಷಿ ಸಿಲ್ಕು ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಖಡಕ್ ಕಾಟನ್, ಖಾದಿ ಕಾಟನ್ ಬರುತ್ತೆ ಇದು.
ಹಾಂ
ಸಖತ್ತಾಗಿದೆ ಕ್ವಾಲಿಟಿ ಅಂತೂ, ಸಾಫ್ಟಾಗಿ ಬರುತ್ತೆ, ಸೂಪರ್ ಆಗಿದೆ ನೋಡಿ.
ಹಾಂ
ಮುನ್ನೂರ ಐವತ್ತು ರೂಪಾಯಿ. ಈ ಕ್ವಾಲಿಟಿ ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ ಅಂತ.
ತ್ರೀ ಫಿಫ್ಟಿ ರೇಂಜಲ್ಲಿ. ಓಕೆ,
ನಾನು ಹೇಳೋದು ಬೇಡ, ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ಹ್ಯಾಪಿಯಾಗಿ ತಗೊಂಡೋಗಿ. ಸೂಪರ್ ಆಗಿದೆ ಸಾರಿ
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಈ ಖುಷಿ ಸಿಲ್ಕ್ ಸೀರೆ ನಿಮ್ದಾಗಿಸ್ಕೊಳ್ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಕೂಡ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ಈಗ ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ ಬಂದು ಒಂದು ಮುನ್ನೂರ ಎಪ್ಪತ್ತು ರೂಪಾಯಿ ರೇಂಜಲ್ಲಿ ಈ ಸಲ ಬ್ಯೂಟಿಫುಲ್ ಆಗಿರ್ತಕ್ಕಂಥ Banaras border sari, super item ಇದು.
okay,
ಕ್ವಾಲಿಟಿ ಅಂತೂ ಸಖತ್ತಾಗಿದೆ ಮೇಡಮ್ ನೋಡಿ.
ಹೊಸ ಪ್ರಿಂಟ್ಸ್ ಎಲ್ಲ ತೊಗೊಂಬಂದಿದ್ದೀರಾ?
ಹಾಂ, ಈ ಸಲ ಎಲ್ಲ new print madam, completely new print ಈ ಸಲ ಎಲ್ಲ ಹೊಸ ಹೊಸದೇ ನೋಡಿ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, brand new collections exclusive of Shubhalakshmi Silks. ಈ ಸತಿ ಯುಗಾದಿ ಹಬ್ಬಕ್ಕೆ ಅಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಹೊಸ ಹೊಸ ವೆರೈಟೀಸ್ ಬಂದಿದೆ.
Yes madam,
ಸೊ ಯಾರು miss ಮಾಡದೆ ಬೇಗ ಬೇಗ ಬಂದು ಶಾಪಿಂಗ್ ಮಾಡ್ಕೊಳ್ಳಿ.
completely different
ನಿಮಗೆ ಯಾವ ಬಡ್ಜೆಟ್ ಅಲ್ಲಿ ಯಾವ ತರ ಸೀರೆಗಳು ಬೇಕೋ ಎಲ್ಲ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಅವೈಲೇಬಲ್ ಇದೆ. ಅಂಡ್ ಈ ಸೀರೆಯ ಬೆಲೆ ಬಂದ್ಬಿಟ್ಟು ನಿಮಗೆ ಮುನ್ನೂರ ಎಪ್ಪತ್ತು ರೂಪಾಯಿ ಮಾತ್ರ.
madam. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಮುನ್ ನಾನ್ನೂರ ಐವತ್ತು ರೂಪಾಯಿ ರೇಂಜಲ್ಲಿ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಲೆನಿನ್ ಕಾಟನ್ ಸಾರಿ.
ಓಕೆ,
ಈ ಕ್ವಾಲಿಟಿ ನೀವು ಫೀಲ್ ಮಾಡಿದ್ರೆ ರಿಯಲ್ ಆಗಿ ಹೇಳ್ತೀನಿ, ತುಂಬ ಖುಷಿ ಆಗ್ತೀರಾ, ಅಷ್ಟು ಚೆನ್ನಾಗಿದೆ. ಈ ಸಲ ಕೊಡ್ತಾ ಇರೋದೆಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟ್ ಪ್ರಿಂಟು. ಆ
ಎಸ್, ಯಾರೋ ನನಗೆ ಕಮೆಂಟ್ ಮಾಡಿದ್ರು, ಮೇಡಮ್ ಇಷ್ಟು ಚೆನ್ನಾಗಿರೋ ಸೀರೆಗಳನ್ನ ಯಾಕೆ ಲೆಫ್ಟ್ ಹ್ಯಾಂಡಲ್ ಮುಟ್ತೀರಾ, ರೈಟ್ ಹ್ಯಾಂಡಲ್ ಮುಟ್ ನೋಡಿ ಅಂತ ಹೇಳಿದ್ರು ಸರ್.
ರೈಟ್ ಹ್ಯಾಂಡಲ್ಲಿ ಮುಟ್ಟಕ್ಕೆ ಕ್ಯಾಮ್ರಾ ಇಟ್ಕೊಂಡಿರ್ತಾರೆ, ಅದಕ್ಕೋಸ್ಕರ ಮುಟ್ಟಕ್ಕಾಗಲ್ಲ, ಹಾಗಾಗಿ ಲೆಫ್ಟ್ ಹ್ಯಾಂಡ್ ಮೇಲೆ ಮುಟ್ತಾರೆ.
ಎಸ್
ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಎರಡು ಅಟ್ ಎ ಟೈಮ್ಗೆ ಯೂಸ್ ಮಾಡ್ಲಿಕ್ಕೆ ಆಗಲ್ಲ, ಅದಕ್ಕೋಸ್ಕರ. ಬಟ್ ನಾನು ಕೊಡ್ತಾರ ಕ್ವಾಲಿಟಿ ಅದು ಸೂಪರ್ ಆಗಿದೆ, ಬನ್ನಿ ಖರೀದಿ ಮಾಡಿ. Beautiful quality, beautiful variety, linen cotton sari ಸಖತ್ತಾಗಿದೆ ಫ್ರೆಂಡ್ಸ್.
S ಸೊ ಫ್ರೆಂಡ್ಸ್ ನೋಡ್ತಾ ಇದ್ರೆ ಸಮ್ಮರ್ಗೆ ಅಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಆಗಿ ಪ್ರಿಂಟ್ಸ್ ಎಲ್ಲ ಇಟ್ಟು ತೊಗೊಂಬಂದಿದ್ದಾರೆ. ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಆ ಪರ್ಪಲ್ ಕಲರ್ ಸೀರೆ ಎಲ್ಲ ನೋಡ್ತಾ ಇದ್ರಲ್ಲ, ಇದು ಬರೀ ಫೋರ್ ಫಿಫ್ಟಿ ಎನ್ನುವಾಗ ಖಂಡಿತ ಯಾರು ನಂಬಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆ ಇದಾಗಿರುತ್ತೆ.
ಜೊತೆಗೆ ನಮ್ಮಲ್ಲಿ ನೀವು ಈ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಹತ್ತು ಸೀರೆ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಹಾಂ ಸರ್. ಹ್ಞೂ
ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದ್ದೀವಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ ಮೇಡಮ್.
ಓಕೆ ಸರ್.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಕಾಪರ್ ಬ್ರೊಕೇಡ್ ಸಾರಿ. ಈ ಸಲ ನ್ಯೂ ಡಿಸೈನ್ ಮಾಡಿಸಿದ್ದೀನಿ, ಹೊಸ ಡಿಸೈನ್ ಈ ಸಲ ಕಂಪ್ಲೀಟ್ಲಿ ಡಿಫ್ರೆಂಟ್ ಡಿಸೈನ್ಸ್ ಅಬ್ಸರ್ವ್ ಮಾಡ್ಬೋದು ನೀವು.
ಹಾಂ, ಓಕೆ ಓಕೆ ಹಾಂ ಓಕೆ ಸರ್, ಆ್ಯಕ್ಚುಲ್ ಆಗಿ ಇದು ನಿಮ್ಮ ಅಂಗಡಿಯಲ್ಲಿ ತುಂಬ ಸೇಲ್ ಆಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ.
ವೆರೈಟಿ ಸಖತ್ತಾಗಿ ಸಖತ್ತು ಸೇಲ್ಸ್ ಇದೆ ಮೇಡಮ್ ಇದಂತೂ ಐಟಮು.
ಹ್ಞೂ
ಯಾಕಂತಂದ್ರೆ ನಾನು ಕೊಡೋ ಪ್ರತಿಯೊಂದು ಐಟಮ್ ಸೆಟ್ ವೈಸ್ ಇರುತ್ತೆ, ಎಲ್ಲ ಫ್ರೆಶ್ ಐಟಮ್ ಇರುತ್ತೆ, ಯಾವುದು ಅಸಾರ್ಟೆಡ್ ಇರಲ್ಲ.
ಹೌದು.
ಈಗ ಎಮರ್ಜೆನ್ಸಿಗೆ ಬನ್ನಿ, ಇದು ಖಾಲಿ ಆಗೋಗ್ಬಿಡುತ್ತೆ, ಇದನ್ನು ತೊಗೊಂಡು ಹೊಟ್ಟೋಗ್ಬಿಡಿ, ನೆಕ್ಸ್ಟ್ ಈ ಐಟಮ್ ಬರಲ್ಲ, ಆ ಥರ ಎಲ್ಲ ಏನಿಲ್ಲ. ಈ ಥರ ಸೀರೆ ನಿಮಗೆ ಸಾವಿರ ಪೀಸ್ ಬೇಕಾ, ಎರಡು ಸಾವಿರ ಪೀಸ್ ಬೇಕಾ, ಆರ್ಡರ್ ಕೊಟ್ಟರೆ ಕೊಡ್ತೀನಿ. ಆ ಥರ ಐಟಮ್ ಇರುತ್ತೆ ಇದು, ಎಲ್ಲ ಸೆಟ್ ವೈಸ್ ಇರುತ್ತೆ, ಸೂಪರ್ ಐಟಮ್ ನೋಡಿ. ಒಂದು
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಈ ಸತಿ ಯುಗಾದಿ ಹಬ್ಬಕ್ಕೆ ಈ ತರ ಏನಾದ್ರು ಕಲೆಕ್ಷನ್ಸ್ ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಸೊ ಹಬ್ಬಕ್ಕೆ ಅಂದ್ಬಿಟ್ಟೆ ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್ಸ್ ಅಂಡ್ ಡಿಸೈನ್ಸ್ ಗಳನ್ನ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವರು ನಮಗೆ ತಗೊಂಡ್ಬಂದು ಕೊಟ್ಟಿದ್ದಾರೆ.
ಡಿಸೈನ್ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ ಸಲ. ಈಗ ಇನ್ನೊಂದು ಬ್ಯೂಟಿಫುಲ್ ಐಟಮ್ ಕೊಡ್ತಾ ಇದ್ದೀನಿ, ಸಖತ್ತಾಗಿದೆ, ತುಂಬ ಸಾಫ್ಟ್ ಆಗಿದೆ ಕ್ವಾಲಿಟಿ, ವೆರೈಟಿ ಅಂತೂ ನೀವು ನೋಡಿ ಫೋಲ್ಡ್ ಮಾಡೇ ತೋರಿಸ್ಬಿಡ್ತೀನಿ ಸಾರಿ, ಯಾಕಂದರೆ ರಫ್ ಅನ್ಕೊಂಡ್ಬಿಡ್ತಾರೆ ನಮ್ಮ ಕಸ್ಟಮರ್ಸು.
ಓಕೆ,
ನೋಡಿ ಸಾಫ್ಟ್ ಮೆಟೀರಿಯಲ್ ಸಾರಿ ಸಖತ್ತಾಗಿದೆ, ಗಿಫ್ಟ್ಗಾರು ಕೊಡ್ಬೋದು, ಓನ್ ಯೂಸ್ಗಾರು ಮಾಡ್ಬೋದು, ಅಷ್ಟು ಚೆನ್ನಾಗಿರೋ ವೆರೈಟಿ. ಐನೂರ ಐವತ್ತು ರೂಪಾಯಿ ಮೇಡಮ್, ಫೈವ್ ಫಿಫ್ಟಿ ರುಪೀಸ್. ಆ ಪ್ರಿಂಟ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಪ್ರಿಂಟನ್ನು
ಕೋಮಲ್ ಚೆಕ್ಸ್ ಸೀರೆ
ಹಾಂ, ಕೋಮಲ್ ಚೆಕ್ಸ್
ನೋಡ್ತಾ ಇದ್ರ? ಯಾರಿಗಾದ್ರೂ ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಅಂದರೆ ಮೀನಿಂಗ್ ಏನಂದ್ರೆ ಕೋಮಲ್ ಚೆಕ್ಸ್ ಅಂತಂದ್ರೆ ಈ ಸಾರಿ ಉಟ್ರೆ ಕೋಮಲವಾಗಿ ಕಾಣಿಸ್ತಾರೆ ಅಂತ ಅಷ್ಟೇ, ಇನ್ನೇನಿಲ್ಲ. ನೋಡಿ ಭಾಳ ಭಾಳ ಚೆನ್ನಾಗಿದೆ, ಬನ್ನಿ ಖರೀದಿ ಮಾಡಿ, beautiful saris.
ಇದು Prakash sir Meaning. Okay, ನಾನು ಇವಾಗಲೇ ಕ್ಲಿಯರ್ ಡಿಸ್ಕ್ಲೈಮರ್ ಹೇಳ್ಬಿಡ್ತೀನಿ, ಜಸ್ಟ್ ಪ್ರಕಾಶ್ ಸರ್ ಮೀನಿಂಗ್ ಇದು.
ಹೌದು, ಎಸ್ ನೋಡಿ ಮೇಡಮ್, ಭಾಳ ಭಾಳ ಚೆನ್ನಾಗಿದೆ ಸಾರೀಸು, ಸೂಪರ್ ಐಟಮು. ಇದು ಬಂದು ನಿಮಗೆ ಐನೂರ ಐವತ್ತು ರೂಪಾಯಿ
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಫೈವ್ ಫಿಫ್ಟಿ ರೇಂಜಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಈ ಸತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಎಲ್ಲ brand new collections. Yes, just for Ugadi and Ramzan ಹಬ್ಬಕ್ಕೆ ಯಾರಿಗಾದ್ರೂ ಬೇಕು ಅಂದ್ರೆ ಈ ಕಲೆಕ್ಷನ್ಸ್ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ ಈಗ ನಾನೊಂದು ಬ್ಯೂಟಿಫುಲ್ ಆದಂಥ ಸಾಫ್ಟ್ ಮೆಟೀರಿಯಲ್ ಸಾರಿ ಕೊಡ್ತಾ ಇದ್ದೀನಿ. ಇದು ಬಂದು ಮಿನಿ ಕಂಚಿ ಸಾರಿ. ಇದ್ರ ಬೆಲೆ ಬಂದು ನಿಮಗೆ ಆರುನೂರ ಐವತ್ತು ರೂಪಾಯಿ ಇರುತ್ತೆ. ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್. ನೋಡಿ ಎಲ್ಲ ಸೋಬರ್ ಕಲರ್ಸ್ ನೋಡಿ, ಕಲರ್ಸ್ ಒಂದಕ್ಕಿಂತ ಒಂದು ಸೂಪರ್. ವೈಟ್ ಕೂಡ ಇದೆ ಇದರಲ್ಲಿ, ಎಲ್ಲ ಕಲರ್ಸ್ ಸಖತ್ತ ಬರುತ್ತೆ. ಬೆಲೆ ಬಂದು ನಿಮಗೆ ಸಿಕ್ಸ್ ಫಿಫ್ಟಿ ರುಪೀಸ್ ಆಗಿರುತ್ತೆ
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಆರುನೂರ ಐವತ್ತು ರೂಪಾಯಿಗೆ ಎಷ್ಟು ಚೆನ್ನಾಗಿದೆ ಅಂತ ಸೀರೆಗಳು. ಯಾರಿಗಾದ್ರೂ ಇದೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. It's a branded brand new collections, ಯಾವುದೇ ರೀತಿಯಾದ ಓಲ್ಡ್ ಸ್ಟಾಕ್ಸ್ ಇಲ್ಲಿ ಇಟ್ಕೊಂಡಿರೋದಿಲ್ಲ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬಾರ್ಡರ್ ಇರುವಂಥ ಸೀರೆ, ಒನ್ ಸೈಡ್ ಬಿಗ್ ಬಾರ್ಡರ್ ಬರುವಂಥ ಸೀರೆಗಳಾಗಿರ್ತವೆ.
ಮೇಡಮ್. ನೋಡಿ ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಡಿಸೈನರ್ ಟಿಶ್ಯೂ ಸಾರಿ, ಸಖತ್ತಾಗಿದೆ ಕ್ವಾಲಿಟಿ. ಬರೀ ಏಳ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದೀನಿ ನೋಡಿ madam, Seven fifty rupees.
ಹಾಂ, super sir.
ಆ ಕಲರ್ ಸೆಟ್ಟಿಂಗ್ ಅಬ್ಸರ್ವ್ ಮಾಡಿ, ಹಾಗೆ ಒಂದೊಂದು ಕಲರನ್ನು ಕೂಡ ಯಾವ ರೀತಿ ಇದೆ ಅಂತ ಆ ಕಲರ್ ಸೆಟ್ಟಿಂಗ್ ಅಬ್ಸರ್ವ್ ಮಾಡಿ ನೋಡಿ.
ಎಸ್, ಗ್ರೀನ್ ಇದೆ, ಪಿಂಕ್ ಇದೆ, ಬ್ಲೂ ಇದೆ, ಬ್ಲ್ಯಾಕ್ ಇದೆ, ಪೀಚ್ ಇದೆ, ಆರೆಂಜ್ ಇದೆ.
ಎಲ್ಲ ಕಲರ್ಸ್ ಬಂದ್ಬಿಡುತ್ತೆ ಇದ್ರಲ್ಲಿ ನಿಮಗೆ ನೋಡಿ
ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲರ್ ಕಾಂಬಿನೇಷನ್ಸ್. ರೆಗ್ಯುಲರ್ ಅಲ್ಲದೆ ಲೈಕ್ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಬ್ಲೌಸ್ ಜೊತೆಗೆ ನಿಮಗೆ ಸೀರೆಗಳೆಲ್ಲ ಉಡಬೇಕು ಅಂದರೆ ಇದು ನಿಮಗೆ ಆಪ್ಟ್ ಆಗಿರುವಂಥ ಕಲೆಕ್ಷನ್ಸ್ ಆಗಿರುತ್ತೆ. ನಿಮ್ಮ ಲೈಕ್ ವಾರ್ಡ್ರೋಬಲ್ಲಿ ಇಲ್ಲದೆ ಇರುವಂಥ ಕಲರ್ಸ್ ಖಂಡಿತ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಬೇಕು ಅಂದರೆ ಈ ಕಲೆಕ್ಷನ್ಸ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಪ್ರೈಸ್ ಏನಂತ ಹೇಳಿದ್ರೆ Seven fifty ಇದರ ಬೆಲೆ ಆಗುತ್ತೆ.
madam, seven fifty rupees. ವೀಕ್ಷಕರ ಒತ್ತಾಯದ ಮೇರೆಗೆ ನಾನೇ ಆ ಎಸ್ ಮೇಡಮ್, ಭಾಳ ಭಾಳ ಚೆನ್ನಾಗಿದೆ.
ಮತ್ತೆ ಈ ಕಲರ್ನ ರೀಸ್ಟಾಕ್ ಮಾಡಿದ್ರಾ? ಸೂಪರ್.
ಈ ಡಿಸೈನು ಕೂಡ ಸಖತ್ತಾಗಿದೆ. ಆ ವೆರೈಟಿ ಅಂತೂ ಸೂಪರ್ ಆಗಿದೆ. ಉಟ್ಟೋರ್ ಉಟ್ಟರೆ ಕ್ಲಾತ್ ಅಂತೂ ತುಂಬ ಸಾಫ್ಟ್ ಆಗಿರುತ್ತೆ.
ಹ್ಞೂ
ಈ ಸಮ್ಮರ್ಗೆ ಸೂಪರ್ ಕ್ವಾಲಿಟಿ ಕ್ಲಾತ್ ಅಂತ ನಾನು ಹೇಳ್ತೀನಿ. ಈಗ ಬರ್ತಕ್ಕಂಥ ಯುಗಾದಿ ಹಬ್ಬಕ್ಕೋಸ್ಕರ ಒಳ್ಳೊಳ್ಳೆ ವೆರೈಟೀಸ್ನ ತೊಗೊಂಬಂದಿದ್ದೀವಿ. ಬನ್ನಿ, ಒಳ್ಳೆ ಆಫರ್ಸಲ್ಲಿ ಕೊಡ್ತಾ ಇದ್ದೀವಿ. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ಬೆಲೆ ಬಂದು ಬರೀ ಎಂಟುನೂರ ಐವತ್ತು ರೂಪಾಯಿ ಮೇಡಮ್ ಇದು, ಎಂಟುನೂರ ಐವತ್ತು ರೂಪಾಯಿ, ಸಖತ್ತಾಗಿದೆ.
ಓಕೆ ಸರ್, ಇವಾಗ ಲೈಕ್ ನಿಮ್ಮ ಸ್ಟೋರ್ಗೆ ಬರೀ ಕಸ್ಟಮರ್ಸ್ ಲೈಕ್ ರಿಟೇಲರ್ಸ್ ಮಾತ್ರನೇ, ಇಲ್ಲಿ ಯಾರಾದರೂ ಸೇರೆ ವ್ಯಾಪಾರ ಮಾಡೋರು ಮನೆ?
ಇಲ್ಲ ಹೋಲ್ಸೇಲ್ ಕಸ್ಟಮರ್ಸು ಬರ್ತಾರೆ ಮೇಡಮ್.
ಹಾಂ,
ಹೋಲ್ಸೇಲ್ಗೆ ಅಂತಂದರೆ ಆ್ಯಕ್ಚುಲಾಗಿ ನಾನು ಇರೋದನ್ನ ಓಪನ್ ಆಗಿ ಹೇಳ್ಬಿಡ್ತೀನಿ, ಹೋಲ್ಸೇಲ್ಗೆ ಪ್ರೈಸು ಚೇಂಜ್ ಆಗುತ್ತೆ ಮೇಡಮ್.
ಓಕೆ, ವೇರಿ ಆಗುತ್ತೆ.
ಯಾಕಂದರೆ ರಿಟೇಲ್ಗೂ ಹೋಲ್ಸೇಲ್ಗೂ ಒಂದೇ ಇರಲ್ಲ.
ಹಾಂ,
ಅದಕ್ಕೂ ಅಲ್ಲಿಗೂ ಒಂದು ಹತ್ತು ಪರ್ಸೆಂಟ್ ರೇಟ್ ವೇರಿಯೇಷನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡ್ತೀವಿ
ಸೂಪರ್. ಸೊ ಫ್ರೆಂಡ್ಸ್, ಯಾರಾದರೂ ವ್ಯಾಪಾರಸ್ಥರು ಇದ್ರು ಅಂದ್ರೂ ಕೂಡ ಡೆಫಿನೆಟ್ ಆಗಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. They are also like super kind of wholesalers ಕೂಡ ಆಗಿರ್ತಾರೆ. ನಿಮ್ಗೆ ಏನಾದರೂ ಬೇಕು ಅಂದರೆ ನೀವು ಕೂಡ ಬಂದು ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು.
ನೋಡಿ. ಈ ಸಲ ನಾನು ನಿಮಗೊಂದು ಟಿಶ್ಯೂನಲ್ಲಿ ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ with stone work madam.
Okay,
ಇದು ಕಂಪ್ಲೀಟ್ಲಿ ಸ್ಟೋನ್ ವರ್ಕ್ ಬರುತ್ತೆ.
ಹಾಂ ಹಾಂ,
ಸಾರಿ ಮಾತ್ರ ಸಖತ್ತಾಗಿದೆ. ಬೆಲೆ ಬಂದು ನಿಮಗೆ ನೈನ್ ಹಂಡ್ರೆಡ್ ರುಪೀಸ್ ಮೇಡಮ್ ಇದು, ಒಂಬೈನೂರು ರೂಪಾಯಿ.
ವಾವ್,
ಸಖತ್ ವೆರೈಟಿ, ಕಲರ್ಸ್ ಕಾಂಬಿನೇಷನ್ಸ್ ಅಬ್ಸರ್ವ್ ಮಾಡಿ ಮೇಡಮ್. ಒಂದೊಂದು ಕಲರ್ ಕೂಡ ಸಖತ್ತಾಗಿ ಬರುತ್ತೆ ನೋಡಿ.
ಎಲ್ಲ ಡಿಸೈನರ್ ವೇರ್ಸ್, ಕಂಪ್ಲೀಟ್ ಫ್ಯಾನ್ಸಿ. ಬೆಲೆನೂ ಕೂಡ ತುಂಬ ರೀಸನಬಲು, ನೈನ್ ಹಂಡ್ರೆಡ್ ರುಪೀಸು. ಬನ್ನಿ ಖರೀದಿ ಮಾಡಿ. Super item with stone work madam. ನೋಡಿ
Okay, ನೋಡ್ತಾ ಇದ್ರಲ್ಲ, ಸ್ವರೋಸ್ಕಿ ಸ್ಟೋನ್ಸ್ ಜೊತೆಗೆ ಈ ಸೀರೆ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್, ಪ್ರೈಸ್ ಎಷ್ಟಂತಾನೆ ಹೇಳಿ?
madam, nine hundred rupees madam ಇದು.
ಒಂಬೈನೂರು ರೂಪಾಯಿ. ಓಕೆ
ಒಂಬೈನೂರು ರೂಪಾಯಿ. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ಬನ್ನಿ ಖರೀದಿ ಮಾಡಿ.
ಓಕೆ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ನೈನ್ ಹಂಡ್ರೆಡ್ ರುಪೀಸ್ ವರ್ತ್ ಉಳ್ಳ ಈ ಸೀರೆ ಬೇಕಂದರೆ ಬೇಗ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ಈಗ ನಾನು ನಿಮಗೆ ತೋರಿಸ್ತೇನೆ ತೌಸಂಡ್ ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್, ಒಂದು ಸೈಡ್ ಬಿಗ್, ಒಂದು ಸೈಡ್ ಸ್ಮಾಲ್ ಬಾರ್ಡ್ರು.
ಈ ವಿಡಿಯೋವಿನ ಫೈನಲ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಎಸ್ ಮೇಡಮ್, ನೋಡಿ ಸಖತ್ತಾಗಿದೆ ಸಾರಿ, ವಿತ್ ರಿಚ್ ಲುಕ್ ಕೊಡುತ್ತೆ ಮೇಡಮ್. ಸೂಪರ್ ಸಾರಿ, ಬೆಲೆ ಬಂದು ತೌಸಂಡ್ ರುಪೀಸು. ಬನ್ನಿ ಖರೀದಿ ಮಾಡಿ. ಸಖತ್ತಾಗಿದೆ ಐಟಮು, ಕ್ವಾಲಿಟಿ ಅಂತೂ ಟಾಪ್ ನಾಚ್ ಕ್ವಾಲಿಟಿ. ಎಲ್ಲ ಸೆಟ್ ವೈಸ್ ಕಲರ್ಸ್ಗಳು ನೋಡಿ, ಪ್ರತಿಯೊಂದು ಸೆಟ್ ವೈಸೇ ಸಿಕ್ಕತ್ತೆ ನಿಮಗೆ. ನೋಡಿ, ಯಾವುದು ನಿಮ್ಗೆ ಅಸರ್ಟೆಡ್ ಇರಲ್ಲ. ನೋಡಿ, ಎಷ್ಟು ಬೇಕಾ ಕಲರ್ಸ್ ಕೇಳಿ ಕೊಡ್ತೀನಿ. ಸೂಪರ್ ಐಟಮು, ಬರೀ ತೌಸಂಡ್ ರುಪೀಸಲ್ಲಿ ಕೊಡ್ತೀನಿ. ಬನ್ನಿ ಖರೀದಿ ಮಾಡಿ.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ ಸಾವಿರ ರೂಪಾಯಿಗೆ ಎಷ್ಟು ಒಳ್ಳೆ ಬಾರ್ಡರ್ ಸೀರೆಗಳು ಅಂತ. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಆಲ್ ಓವರ್ ಸ್ಯಾರಿ ನಮಗೆ ಫುಲ್ ಗ್ರ್ಯಾಂಡ್ ಆಗು ಕಾಣುತ್ತೆ, ಬ್ಯೂಟಿಫುಲ್ ಆಗಿದೆ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡಿದೆ, ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.